Welcome back. ಶೀತ ಗಾಳಿ, don't worry, doctor ಇದ್ದಾರೆ. ಏನೇ ಅದ್ರ ಬಗ್ಗೆ ಮಾಹಿತಿ ಬೇಕಾದರೂ ಕರೆ ಮಾಡಿ ಮಾತಾಡಿ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಸೊನ್ನೆ ಎಂಟು ಸೊನ್ನೆ ಮೂವತ್ತೈದು ಮೂವತ್ನಾಲ್ಕು ಇಪ್ಪತ್ತು ಇಪ್ಪತ್ತೆಂಟು. I repeat zero eight zero three five three four two zero two eight. Welcome back doctor Srinivas Murthy sir. ಬೇರೆ ಬೇರೆ ದೇಶದಲ್ಲಿ ಡಾಕ್ಟ್ರೇ ಮೂರನೇ ಅಲೆ, ನಾಲ್ಕನೇ ಅಲೆ, ಐದನೇ ಅಲೆ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಅಲ್ಲೂ ಈ ಥರದ ಸೀಸನ್ ಚೇಂಜ್ ಆಗ್ತಿರುತ್ತೆ, ಅಲ್ಲೂ ಈ ಥರದ್ದು ತುಂಬ ಕಾಟ ಕೊಟ್ಟಿರುತ್ತೆ ಈ ಕೊರೋನಾ. ಬಟ್ ನಿಮ್ಮ ಕಣ್ಮುಂದೆ ಅಲ್ಲೇನೋ ಒಂದು ಮಾಡಿದ್ದು ಎಕ್ಸ್ಪೆರಿಮೆಂಟು ಅಥವಾ ಏನೋ ಒಂದು ಮಾಡಿದ್ದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಆ ಥರದ್ದು ಏನಾದರೂ ಮೆಡಿಕಲ್ ಫೀಲ್ಡಲ್ಲಿ ನಡೆದಿದೆಯಾ? ಸೊ that ಇಲ್ಲೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೋದಾ ಜನ ಲೈಫ್ ಸ್ಟೈಲಲ್ಲಿ?
ಹರೀಶ್, ಅದು ಮಾತಾಡುವಾಗ ನಾವು ಜಪಾನ್ ಮತ್ತೆ ಕೊರಿಯಾ ಈ ಎರಡು ದೇಶಗಳ ಉದಾಹರಣೆ ತಗೊಳ್ಬೇಕು.
ಹಾಂ,
ಯಾಕಂದ್ರೆ ಅಲ್ಲಿ ಜನರಲ್ ಆಗಿ ಜನ ಮಾಸ್ಕ್ ನ ಅವರೊಂದು ಕಲ್ಚರ್ ನ ಅಂಗವಾಗಿ ಸ್ವೀಕರಿಸ್ ಸ್ವೀಕಾರ ಮಾಡಿದ್ದಾರೆ.
ಪ್ಲೀಸ್. ಕರೆಕ್ಟು.
ಸೊ ಹಂಗಾಗಿ ಮೂರು ಹೊತ್ತು ಅವರು ಈ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಇದ್ದಾಗ ಟ್ರೈನು, ಬಸ್ಸು ಈ ತರ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡುವಾಗ ಮಾಸ್ಕ್ ಅನ್ನ ತಪ್ಪದೆ ಯೂಸ್ ಮಾಡ್ತಾರೆ, ಕರೆಕ್ಟ್ ಟೆಕ್ನಿಕಲ್ ಯೂಸ್ ಮಾಡ್ತಾರೆ.
ಹ್ಞೂ
ಅದು ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ದೇಶದಲ್ಲಿ ಆ ಮುಖ ಮತ್ತೆ ಇದು ಬಿಟ್ಟು ಎಲ್ಲಾ ಕಡೆ ಮಾಸ್ಕ್ ಇರ್ತದೆ. ಗಡ್ಡದಲ್ಲಿ, ನೆಕ್ಕಲ್ಲಿ, ಕತ್ತಲ್ಲಿ ತುಂಬಾ ಕಾಮನ್ ಆಗಿ ಕಾಣುವಂಥದ್ದು ನಮ್ಮ ದೇಶದಲ್ಲಿ. ಸೊ ಹಂಗಾಗಿ ಆ ಕಲ್ಚರ್ ನ ನಾವು ಅಳವಡಿಸ್ಕೊಂಡ್ರೆ ಇದನ್ನ ಬೇಗ ನಾವು ಹಿಮ್ಮೆಟ್ಟಬಹುದು ಅನ್ನೋದು ನನ್ನ Learning from other countries ಅಂತ.
ಹ್ಞೂ well shed.
ಬಟ್ ಯುರೋಪು, ಅಮೆರಿಕ ಈ ತರ ದೇಶಗಳಲ್ಲಿ ವ್ಯಾಕ್ಸಿನ್ ಅನ್ನ ಎದುರಾಕೊಂಡು ತುಂಬಾ ಜನ ವ್ಯಾಕ್ಸಿನ್ ತಗೊಳ್ಳದೇ ಇರೋದ್ರಿಂದ ಅಲ್ಲಿ ಮಾರ್ಟಾಲಿಟಿ ಅಥವಾ ಈ ಡೆತ್ ಅಂತ ಏನ್ ಹೇಳ್ತೀವಿ ತುಂಬಾ ಹೈ ಇದೆ.
ಓಕೆ, ಒಂದೊಂದು ಹಾಂ ಕರೆಕ್ಟು.
ಸೊ ಅವರು ಅಕ್ಸೆಪ್ಟ್ ಮಾಡಿಲ್ಲ.
ಹ್ಞೂ
ಅವರಿಂದ ನಾವೇನ್ ಕಲಿಬೇಕು ಅಂದ್ರೆ ವ್ಯಾಕ್ಸಿನೇಷನ್ ನಾವು ಹಾಕ್ಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅವ್ರನ್ನ ನೋಡಿ ಅವ್ರ ತಪ್ಪುಗಳಿಂದ ನಾವು ಕಲಿತಾ ಇದ್ದೀವಿ. ಅದೇ ರೀತಿ ಜಪಾನ್, ಕೊರಿಯಾ ಆ ಕಡೆಯಿಂದ ಅವರ ಮಾಸ್ಕಿಂಗ್ ಅಭ್ಯಾಸಗಳಿದೆಯಲ್ಲ, hats off to them.
ವೆಲ್ ಸೆಡ್. Correct. Ravi ತುಮಕೂರಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರವಿ.
ನಮಸ್ಕಾರ ಹರೀಶ್ ಅವರೇ.
ಎರಡು ಡೋಸ್ ವ್ಯಾಕ್ಸಿನೇಷನ್ ಆಯ್ತಾ?
ಸರ್ ಒಂದಾಗಿದೆ, ಇನ್ನೊಂದಾಗಿಲ್ಲ ಸರ್.
ಯಾಕೆ?
ಆಕ್ಸಪ್ಗೆ ಟೈಮ್ ಬಂದಿಲ್ಲ ಸರ್, ಒಂದಾಗಿದೆ, ಡೇಟ್ ಬಂದು ಸರ್.
ಓ ಹಂಗ. ಏನು ವಯಸ್ಸು ನಿಮ್ಮದು?
ನಂದು twenty nine sir.
Twenty nine. Okay, ಹೇಳಿ ನಿಮ್ಮ ಪ್ರಶ್ನೆ ಕೇಳಿ ಡಾಕ್ಟರ್ಗೆ.
ಹೌದು ಸರ್. ನನ್ನ ಪ್ರಶ್ನೆ ಮೊದಲನೇದಾಗಿ ಕೊರೋನಾ ಅಂದ್ರೆ ಏನು ಸರ್? ನನ್ನ ಪ್ರಶ್ನೆ ಡಾಕ್ಟರ್ ಕೇಳ್ತಾ ಇದ್ದೀನಿ.
ಕೊರೋನಾ ಅಂದ್ರೆ ಏನು ಅಂತನಾ?
ಹೌದು ಸರ್.
ತುಂಬ ಲೇ ಬೇಗ ಕೇಳ್ಬಿಟ್ರಿ.
ಸರ್ ನಮ್ಮ ಬೇಗ ಕೇಳಕ್ಕೆ ನಮ್ಗೆ ಟೈಮೇ ಸಿಕ್ಕಿಲ್ಲ, ಚಾನ್ಸ್ ಕೊಡೋಲ್ಲ. ಚಾನ್ಸ್ ಇವತ್ತು ಕೊಟ್ಟರೆ ಇವತ್ತು ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
ಓ ಹಂಗೆ. ಓಕೆ, ಬಟ್
ಹಾಂ ಹೌದು.
ಇದೊಂದು ವೈರಲ್ ಇನ್ಫೆಕ್ಷನ್ ರವಿ ಅವರೇ, ವೈರಲ್ ಇನ್ಫೆಕ್ಷನ್ ನೆಗಡಿ ಬರುತ್ತಲ್ಲ, ಅದೇ ಫ್ಯಾಮಿಲಿಗೆ ಸೇರಿರುವಂತ ಒಂದು ವೈರಸ್ ಅದು. ಈ ಮೊದಲನೇ ಅಲೆಯಲ್ಲಿ ಬಂದಾಗ, ಮೊದಲನೇ ಅಥವಾ ಎರಡನೇ ಅಲೆಯಲ್ಲಿ ಬಂದಾಗ ಲಂಗ್ಸ್ ಗೆ ಎಫೆಕ್ಟ್ ಆಗ್ತಿತ್ತು. ಈಗ ಈ ಓಮೈಕ್ರಾನ್ ಅನ್ನೋದು ಅದಕ್ಕೆ ಮೈಲ್ಡರ್ ವೆರೈಟಿ ಆಗಿದೆ. ಅದು ಮ್ಯೂಟೇಶನ್ ಅಂತ ಹೇಳ್ತೀವಿ, ಬದಲಾವಣೆ, ರೂಪಾಂತರಿ ಅಂತ ಏನ್ ಹೇಳ್ತೀವಿ ತಳಿ. ಆ ಚೇಂಜ್ ಆಗಿ ಈಗ ಅಪ್ಪರ್ ರೆಸ್ಪಿರೇಟರಿ, ಅಪ್ಪರ್ ರೆಸ್ಪಿರೇಟರಿ ಅಂದ್ರೆ ಈ ವೋಕಲ್ ಕಾರ್ಡ್ಸ್ ಗಿಂತ ಮೇಲ್ಗಡೆ ಇರೋದನ್ನ ಈ ನೆಗಡಿ ಮತ್ತೆ ಮೂಗು ಮತ್ತೆ ಗಂಟ್ಲು ಅಲ್ಲಿ ಮಾತ್ರ ಇರೋದ್ರಿಂದ ಇದರಲ್ಲಿ ಕಾಂಪ್ಲಿಕೇಶನ್ ಆಗ್ತಾ ಇಲ್ಲ Omicron. So it is a viral infection, ತುಂಬಾ ಸಿಂಪಲ್ ವೈರಲ್ ಇನ್ಫೆಕ್ಷನ್ ಅದು. ಬಟ್ ಆ ಕಾಂಪ್ಲಿಕೇಶನ್ ಇಂದಾನೆ ಇಷ್ಟು ಸಾವು ನೋವು ಈಡಾಗಿದೆ. ಬಟ್ ಈ ವೈರಲ್ ಇನ್ಫೆಕ್ಷನ್ ಇರೋದ್ರಿಂದ ಮತ್ತು ಇದು ರೆಸ್ಪಿರೇಟರಿ, ಈ ರೆಸ್ಪಿರೇಟರಿ ಡ್ರಾಪ್ಲೆಟ್ಸ್ ಇಂದ ಹರಡೋದ್ರಿಂದ ಈ ರೀತಿ ಪ್ಯಾಂಡಮಿಕ್, ಪ್ಯಾಂಡಮಿಕ್ ಅಂದ್ರೆ ಎಲ್ಲಾ ದೇಶಗಳಲ್ಲಿ ಎಲ್ಲಾ ಪ್ರದೇಶಗಳಲ್ಲಿ ಒಟ್ಟಿಗೆ ಆವರಿಸ್ಕೊಂಡು ಈ ತರ ಆ ಕಷ್ಟ ಕೊಟ್ಟಿದೆ ಎಲ್ರಿಗೂ.
ಉಸಿರಾಟದ ಹಾಂ ಸಾಂಕ್ರಾಮಿಕ ರೋಗ. I think ರವಿಗೀಗ ಕ್ಲಾರಿಟಿ ಸಿಕ್ಕಿದೆ ಕೊರೋನಾ ಅಂದರೆ ಏನು ಅಂತ.
Let's go. ಮಗದೊಬ್ಬರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಸುಮಾ ದಾವಣಗೆರೆಯಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸುಮಾ ಅವರೇ.
ಹಾಂ ನಮಸ್ತೆ ಸರ್, ನೋಡ್ತಾ ಇದ್ದೆ ಪ್ರೋಗ್ರಾಮು ಹಾಗೆ.
ಸುಮಾ
ಹಾಂ
ಕೇಳಿ, ನಿಮ್ಮ ಪ್ರಶ್ನೆ ಕೇಳಿ, ಪ್ಲೀಸ್ ಗೋ ಹೆಡ್.
ಹಾಂ ನಮಸ್ತೆ ಸರ್, ಡಾಕ್ಟರ್ ಸರ್ಗೆ ನಮಸ್ತೆ.
ನಮಸ್ಕಾರ. ನಮಸ್ಕಾರಮ್ಮ.
ಸರ್ ಏನಂದರೆ ನನಗೆ ಈಗ ಲಾಸ್ಟ್ ಫ್ರೈಡೆ I think ಸ್ಕೂಲಲ್ಲಿ ಕೂತಿದ್ದಾಗ ಇದ್ದಕ್ಕಿದ್ದಂಗೆ ಕಾಲು ನೋವು ಮತ್ತು ತಲೆನೋವು ಸ್ಟಾರ್ಟ್ ಆಯಿತು. ಸೊ ನನಗೆ ಈಗ ಒಂಥರ ಫೀವರಿಶ್ ಫೀಲಿಂಗ್ ಅಂತಲೇ ಅನ್ನಿಸ್ತು. ಇಮಿಡಿಯೇಟ್ ನಾನು ಹೊರಟ್ಬಿಟ್ಟೆ ಸ್ಕೂಲಿಂದ, ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡೆ, ವಾಪಸ್ ನಾನು ಮನೆಗೆ ಬಂದೆ. ಅದು ಆದ ನಂತರ ನನಗೆ ಸ್ವಲ್ಪ ಏನಾಯ್ತು ಅಂತಂದರೆ ಜ್ವರ ಎಲ್ಲ ಕಮ್ಮಿ ಆಯಿತು, ತುಂಬ ಇದಿತ್ತು, ಕಾಲು ನೋವು ತಲೆನೋವು, ಸುಸ್ತು ಅಂದರೆ ಸುಸ್ತು ತುಂಬ ಇತ್ತು. ಬಟ್ ಎಲ್ಲ ಅದೆಲ್ಲ ಕಮ್ಮಿ ಆಯಿತು, ಕೆಮ್ಮು ಸ್ಟಾರ್ಟ್ ಆಯಿತು. ಅದು ಒಂದು ಕಂಟ್ರೋಲಿಗೆ ಬರ್ತಾ ಇದೆ ಅನ್ನೋಷ್ಟರೊಳಗೆ ತುಂಬ ಗಂಟ್ಲು ಪೇಯ್ನು. ಅಂದರೆ ಹೌದು ಹೌದು, ಸ್ಟಿಲ್ ಅದು ನನಗೆ ಏನೂ ವಾಸಿನೇ ಆಗಿಲ್ಲ.
ಇವಾಗಲೂ ಗೊತ್ತಾಗ್ತಿದೆ ನಿಮ್ಮ ವಾಯ್ಸು ಹಂಗೆ ಇದೆ, we can sense. ಹಾಂ,
ಸೊ ಹಂಗಾಗಿ ಆಮೇಲೆ ಏನಾಯ್ತು, ಗಂಟ್ಲಲ್ಲಿ ಏನೋ ಒಂಥರ ಸಮಥಿಂಗ್ ಏನೋ ಸ್ಟ್ರಕ್ ಆದಂಗೆ ಅಲ್ಲಿ ರೀಜನಲ್ಲಿ. ಮತ್ತೆ ಬಿಸಿನೀರು, ಹಾಂ ಹಾಂ ಓಕೆ.
ಫಾರಿನ್ ಬಾಡಿ ಸೆನ್ಸೇಷನ್ ಅಂತ ಹೇಳ್ತಾರೆ.
ಅದು ಸ್ವಲ್ಪ ನನ್ಗೆ ಏನಾಗ್ತಿತ್ತು ಅಂದರೆ ಬಿಸಿನೀರು ಕುಡಿದಾಗ ತುಂಬ ಒಂಥರ ಒಂಥರ ಫೀಲ್ ಒಳ್ಳೆ ಇದು ಅನ್ನಿಸ್ತಿತ್ತು.
ಬೆಟರ್ ಬೆಟರ್ ಅನ್ಸುತ್ತೆ
ಹಾಂ ಸಮಥಿಂಗ್ ಏನೋ ಏನು ಹೊಟ್ಟೆ ಹೋಗುತ್ತೇನೋ ಅನ್ನೋ ಥರ. ಬಟ್ ಈಗ ಸ್ವಲ್ಪ ಹೊತ್ತಾದ್ಮೇಲೆ ಉಗುಳು ನುಂಗೋಕ್ಕಾಗಲ್ಲ. ಎಸ್ಪೆಷಲಿ ಬೆಳಗ್ಗೆ ಎದ್ದ ತಕ್ಷಣ ಅಂತೂ ನನಗೆ ಲಿಟ್ರಲಿ ನನ್ಗೊಂಥರ ಉಗುಳು ನುಂಗೋಕೆ ಆಗಲ್ಲ. ನಾನು ಈ ಪ್ರೋಗ್ರಾಮ್
ಮೇಡಮ್. ಇದೆಲ್ಲ ಎಷ್ಟು ದಿವಸದಿಂದ ಸ್ಟಾರ್ಟ್ ಆಗಿದ್ದು ನಿಮ್ಗೆ?
ಒಂದು ವೀಕ್ ಅಂತ ಹೇಳಿದ್ರು ಲಾಸ್ಟ್ ಫ್ರೈಡೆಯಿಂದ.
ಹಾಂ ಫ್ರೈಡೆ, ಈ ಕಮಿಂಗ್ ಫ್ರೈಡೆ, ಈ ಕಮಿಂಗ್ ಫ್ರೈಡೆ ಇದು ಸಂಕ್ರಾಂತಿ ಹಿಂದಿನ ದಿವಸ ಫೋರ್ಟೀನ್ತ್ I think.
ಓಹೋ, ಮತ್ತೆ ನೀವು ಅ- ಅಲ್ಲಿಂದ ಇಲ್ಲಿವರೆಗೂ ಡಾಕ್ಟರ್ನ ಯಾರನ್ನೂ ಕಾಂಟ್ಯಾಕ್ಟೇ ಮಾಡ್ಲಿಲ್ವಾ?
ಇಲ್ಲ ಇಲ್ಲ, ಹೋದೆ ನಾನು ಸ್ಕೂಲಿಂದ ಡೈರೆಕ್ಟ್ ನಾನು ಡಾಕ್ಟರ್ ಹತ್ರನೇ ಹೋಗಿ ಮನೆಗೆ ತೋರಿಸ್ಕೊಂಡು ಬಂದ್ಬಿಟ್ಟೆ. ಬಂದ್ಮೇಲೆ ಮತ್ತೆ
ಬಟ್ ಕೋವಿಡ್ ಟೆಸ್ಟ್ ಮಾಡಿಸಿಲ್ಲಲ್ಲ ಸುಮಾರು?
ಇಲ್ಲ, ಅವ್ರೇನು ಬೇಡ ಅಂತಿಲ್ಲ, ಅವರು viral fever ಅಂತ ಹೇಳಂದ್ರು ನನಗೆ.
ಓಹೋ,
ಆಮೇಲೆ ನನಗೆ ಆರ್ ಬಿ ಕೋಲ್ಡ್ ಅಂತ ಹೇಳಿ ಟ್ಯಾಬ್ಲೆಟ್ ಕೊಟ್ಟರು, ನಿಮೋ ನಿಮೋಯ್ಡ್ ಅಂತ ನಿಮಾಯ್ಡ್ ಅಂತ ಅದೊಂದು ಕೊಟ್ಟಿದ್ದಾರೆ.
ಅಲ್ಲ ಆಯ್ತು, ಅದೆಲ್ಲ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಟ್ಟಿದಾರಮ್ಮ. ಈಗ ಇದೇನಂದ್ರೆ ಆಲ್ಮೋಸ್ಟ್ ಒಂದು ವಾರದಿಂದ ಇರೋದ್ರಿಂದ, ಪ್ಲಸ್ ನೀವು ಟೀಚರ್ ಅಂತ ಹೇಳಿರೋದ್ರಿಂದ ನೀವು ಕೋವಿಡ್ ಟೆಸ್ಟ್ ಮ್ಯಾಂಡೇಟರಿ ಮಾಡಿಸ್ಕೊಳ್ಳಿ ದಯವಿಟ್ಟು, ಫಸ್ಟ್ ಅದ್ ಮಾಡಿಸ್ಕೊಳ್ಳಿ. ಮತ್ತೆ ಗಂಟ್ಲು ಇನ್ಫೆಕ್ಷನ್ ತರ ಇದೆ, ಇದಕ್ಕೆ ಆಂಟಿಬಯೋಟಿಕ್ ಅವಶ್ಯಕತೆ ಖಂಡಿತವಾಗ್ಲೂ ಇರುತ್ತೆ. ಯಾಕಂದ್ರೆ ಬೆಳಗ್ಗೆ ಎದ್ದಾಗ ಗಂಟ್ಲು ಕಟ್ಟೋದು ಇದೆಲ್ಲ ಏನಂದ್ರೆ ಕೆಳಗಡೆ ಲ್ಯಾರಿಂಜೈಟಿಸ್ ಅಂತ ಹೇಳ್ತೀವಿ, ಈ ಧ್ವನಿ ಬದಲಾಗೋದನ್ನ. ಸೊ ಹಂಗಾಗಿ ಇನ್ಫೆಕ್ಷನ್ ಅಂತೂ ಇದೆ, ಬಟ್ ಅದರ ಜೊತೆಗೆ ಕೋವಿಡ್ ಇದೆಯಾ ಅನ್ನೋದು ನೋಡ್ಬೇಕು. ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ನಿಮ್ ಸಿಂಪ್ಟಮ್ಸ್ ಪ್ರಕಾರ ಖಂಡಿತವಾಗ್ಲೂ ಇದೆ, ಬಟ್ ಕೋವಿಡ್ ಅನ್ನ ರೂಲ್ ಔಟ್ ಮಾಡ್ಕೊಳ್ಳಿ, ಅದು ಬಹಳ ಮುಖ್ಯ.
ಓಕೆ, very true. I think last caller ಅನ್ಸುತ್ತೆ ಇವತ್ತಿನ ಈ ಒನ್ ಅವರ್ ಶೋನಲ್ಲಿ. ಮಡಿಕೇರಿಯಿಂದ ಭವಾನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭವಾನಿ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಎರಡು ಡೋಸ್ ವ್ಯಾಕ್ಸಿನೇಷನ್ ತಗೊಂಡಾಯ್ತಾ?
ಹಾಂ, ತಗೊಂಡಾಯ್ತು ಸರ್.
Very good. ಈಗೇನು ಪ್ಲೀಸ್?
ಸರ್, ನಂದು ಪ್ರಶ್ನೆ, ಇವಾಗ ಬೂಸ್ಟರ್ ಡೋಸ್ ಹಾಕೊಳ್ಳಿಕ್ಕೆ ಕರೆಕ್ಟ್ ಒಂಬತ್ತು ತಿಂಗಳು ಆಗಿರ್ಲೇಬೇಕಾ ಸರ್?
ಸೆಕೆಂಡ್ ಡೋಸ್ ಆದ್ಮೇಲೆ ಒಂಬತ್ತು ತಿಂಗಳಾಗಿರ್ಬೇಕು.
ಹೌದಾ ಸರ್?
ಹಾಂ,
ಮತ್ತೆ ಈಗ ಶೀತ ಅಂದ್ರೆ ನಾ ಮಕ್ಕಳಿಗೆ ಬಂದು ಈಗ ದೊಡ್ಡವರಿಗೆ ಬಂದಿದೆ.
ಕರೆಕ್ಟ್.
ಈಗ ಮೊಮ್ಮಗಳಿದ್ದಾಳೆ, ಮೂರುವರೆ ವರ್ಷದವಳು, ಇಬ್ರು ಮೊಮ್ಮಕ್ಕಳಿದ್ದಾರೆ. ಅವರಿಗೆ ಆದ ನಂತರ ಈಗ ನನಗೆ ಸ್ವಲ್ಪ ಆಗಿದೆ. ಅಂದ್ರೆ ಸ್ವಲ್ಪ ತಲೆನೋವು, ಸ್ವಲ್ಪ ಗಂಟ್ಲು ನೋವಿದೆ.
ಹಲೋ.
ಎಸ್ ಡಾಕ್ಟ್ರೆ,
ಸೊ ಡೆಫಿನೆಟ್ಲಿ ನೀವು ಚೆಕಪ್ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಮಾ. ಕೋವಿಡ್ ಟೆಸ್ಟ್ ಅವ್ರು ಬೇಕು ಅಂತ ಹೇಳಿದ್ರೆ ಮಾಡಿಸ್ಕೊಳ್ಳಿ. ಎರಡು ವ್ಯಾಕ್ಸಿನ್ ಆಗಿ ನೀವು ಬೂಸ್ಟರ್ ಕಾಯ್ತಾ ಇರೋದ್ರಿಂದ ಈಗ ಅದು ಕೋವಿಡ್ ಅಲ್ಲ ಅನ್ನೋದು ನಿಮ್ಗೆ ಬೇಕಾಗ್ತದೆ. ಯಾಕಂದ್ರೆ ಅಕಸ್ಮಾತ್ ಕೋವಿಡ್ ಪಾಸಿಟಿವ್ ಇದ್ರೆ ಅಲ್ಲಿಂದ ಮೂರ್ ತಿಂಗಳು ನೀವು ಬೂಸ್ಟರ್ ಡೋಸ್ ತಗೋಬಾರ್ದು. ಯಾಕಂದ್ರೆ ನ್ಯಾಚುರಲ್ ಇಮ್ಯುನಿಟಿ ಅಂತ ಏನ್ ಹೇಳ್ತೀವಿ, ಸ್ವಾಭಾವಿಕವಾಗಿ ನಿಮ್ಗೆ ಆಂಟಿಬಯೋಟಿಕ್ ಆಂಟಿಬಾಡೀಸ್ ಉತ್ಪತ್ತಿ ಆಗಿರುತ್ತೆ ಈಗ ಇನ್ಫೆಕ್ಷನ್ ಇದ್ರೆ.
ಕರೆಕ್ಟ್. ಹ್ಮ್
ಸೊ ಹಂಗಾಗಿ ದಯವಿಟ್ಟು ಚೆಕ್ ಮಾಡಿಸ್ಕೊಂಡು ನೆಗೆಟಿವ್ ಇದ್ರೆ ನೀವು ಬೂಸ್ಟರ್ ಹಾಕ್ಸ್ಕೊಳ್ಳಿ. ಒಂದು ವಾರ ಹತ್ತು ದಿವಸ ಬಿಟ್ಟು ಈ ನೆಗಡಿ ಕಳೆದ ಮೇಲೆ ಬೂಸ್ಟರ್ ಡೋಸ್ ಹಾಕ್ಸ್ಕೋಬೇಕು.
ತುಂಬಾ ಜನ ಕ್ಲಾರಿಫಿಕೇಶನ್ ಕೊಟ್ಟೋಣ ಡಾಕ್ಟ್ರೆ.
ನೆಗೆಟಿವ್ ಬಂದ್ರು ಸಹ ಇಮಿಡಿಯೇಟ್ ಆಗಿ ಮಾಡಬಾರ್ದು.
ಸೆಕೆಂಡ್ ಡೋಸ್ ವ್ಯಾಕ್ಸಿನೇಷನ್ ಆದ್ಮೇಲಿಂದ ಒಂಬತ್ತು ತಿಂಗಳಿಗೆ ಬೂಸ್ಟರ್ ಡೋಸ್ ಅಲ್ವಾ ಡಾಕ್ಟ್ರೆ?
ಕರೆಕ್ಟ್, ಈಗಿರೋ ರೂಲ್ಸ್ ಪ್ರಕಾರ ಅದು
ಕರೆಕ್ಟ್, ಎಸ್, ಕರೆಕ್ಟ್ ಡಾಕ್ಟ್ರೆ, you right.
Right ಅಲ್ಲಿ.
Yes, second dose vaccination ಹಾಕಿಸ್ಕೊಂಡು ಒಂಬತ್ತು ತಿಂಗಳಾದ್ಮೇಲೆ ನೀವು ಬೂಸ್ಟರ್ ಡೋಸ್ಗೆ ನೀವು ಅರ್ಹರಿರ್ತೀರಾ. ಸೊ ಹಾಗಾಗಿ ಅದನ್ನು ಕೂಡ ನೆಕ್ಸ್ಟ್ ಯಾರ್ಯಾರಿಗೆ ಇದೆ ಅವರೆಲ್ಲರೂ ಕೂಡ ಅದಕ್ಕೂ ಕೂಡ ಬೂಸ್ಟರ್ ಡೋಸ್ ತಗೊಳ್ಳಿ. ಮತ್ತು ಈ ಪ್ಯಾಂಡಮಿಕ್ನ ಸನ್ನಿವೇಶದಲ್ಲಿ ಪ್ಯಾನಿಕ್ ಆಗಬೇಡಿ ಅಷ್ಟೇ ಅಲ್ವಾ ಡಾಕ್ಟರ್? That is very important. ಯಾವಾಗಲೂ
ಕರೆಕ್ಟ್ ಕರೆಕ್ಟ್ ಬೇಗ ಡಾಕ್ಟರ್ನ ವೈದ್ಯರನ್ನ ಸಂಪರ್ಕದಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದು ಮೈಲ್ಡ್ ಡಿಸೀಸ್ ಇರೋದ್ರಿಂದ ಭಯ ಭೀತರಾಗುವಂತ ಪ್ರಶ್ನೆ ಇಲ್ಲ.
ನೀವು ನೀವೇ ಮೆಡಿಕೇಶನ್ ಮಾಡ್ಕೋಬೇಡಿ.
ಹೋಮ್ ಐಸೋಲೇಷನ್, ಹಾ, ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬೇಡಿ.
ಹಾಂ, that is very important. So ಹಾಗಾಗಿ ಇಮಿಡಿಯೇಟಾಗಿ ನೆಕ್ಸ್ಟ್ ಡೇ ಅಥವಾ ಅದ್ರ ನೆಕ್ಸ್ಟ್ ಡೇ ಅಬ್ಬಬ್ಬ ಅಂದರೆ ಡಾಕ್ಟ್ರಿಗೆ ತೋರಿಸಿ ನೀಟಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. Because ನಮ್ಮ ಆರೋಗ್ಯ ನಮ್ಮದಷ್ಟೇ ಅಲ್ಲ, ಇಡೀ ಕುಟುಂಬದ್ದು, ಇಡೀ ಸಮುದಾಯದ್ದು ಇವಾಗ ವೆರಿ ಇಂಪಾರ್ಟೆಂಟ್. ಡಾಕ್ಟ್ರೇ, it was wonderful talking to you. ನಿಮ್ಮ ಜೊತೆ ಮಾತಾಡಿದ ಭಾಳ ಖುಷಿ ಆಯಿತು. ನಮ್ಮನ್ನೆಲ್ಲ ತುಂಬ ಎಜುಕೇಟ್ ಮಾಡಿದ್ದೀರಾ ಇವತ್ತಿನ ಕಾರ್ಯಕ್ರಮದಲ್ಲಿ. ನ್ಯೂಸ್ ಏಯ್ಟೀನ್ ಮೂಲಕ ಕೋಟ್ಯಾಂತರ ಜನಕ್ಕೆ ಆ ಮಾಹಿತಿ ರೀಚ್ ಆಗಿದೆ. It was pleasure talking to you. Thank you so much Doctor Srinivas Murthy sir. Thank you, thanks a lot. Okay, ಡಾಕ್ಟರ್ನ ಕಳಿಸ್ಕೊಡ್ತೀನಿ.